Hi friends, welcome back to my YouTube channel. ನಾನು ನಿಮ್ಮ ಮೇಘನಾ ಮಿಥುನ್. ಟೂ ಡೇಸ್ ಗ್ಯಾಪ್ ಆಯಿತು ಮತ್ತೆ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ. ಆ್ಯಕ್ಚುಲಿ ವೀಡಿಯೋ ಮಾಡಿಟ್ಕೊಂಡಿದ್ದೆ, ಇದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ನಂಗೆ ಆ್ಯಕ್ಚುಲಿ ಟೈಮ್ ಇರಲಿಲ್ಲ. ನಾನು ಆಲ್ರೆಡಿ ನಾನು ಇವಾಗ ಕೇರಳಕ್ಕೆ ಬಂದಿದ್ದೀನಿ, ಅತ್ತೆ ಮನೇಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ. ಹಾಗಾಗಿ ನಂಗೆ ವೀಡಿಯೋಸ್ನೆಲ್ಲ ವಾಯ್ಸ್ ಓವರೆಲ್ಲ ಕೊಟ್ಬಿಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಆಗ್ತಾಯಿರಲಿಲ್ಲ. ಇದು ನೈಟ್ ನಾನು ಲೆವೆನ್ ತರ್ಟಿಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ನಮ್ಮ ಮನೇಲೇ ಮಾಡ್ಕೊಂಡಿದ್ದೆ. ಇವಾಗ ಎಡಿಟ್ ಮಾಡೋಕ್ಕೆ ನಂಗೆ ಟೈಮ್ ಸಿಕ್ತು, ಹಾಗಾಗಿ ಎಡಿಟ್ ಮಾಡ್ತಾಯಿದ್ದೀನಿ. ಇದು ಮಂಡೇ ವ್ಲಾಗು. ನಾನು ಸಂಡೇ ಬ್ಯಾಂಗ್ಳೂರ್ಗೆ ಹೋಗಿದ್ವಿ. ನನ್ನ ಹಸ್ಬೆಂಡು ತಮ್ಮನ ಪಾಪುನ ಮೀಟ್ ನೋಡೋಕ್ಕೆ ಹೋಗಿದ್ವಿ. ನಾವು ನೋಡೋಕ್ಕೆ ಹೋಗಿರಲಿಲ್ಲ. ಪಾಪುಗೆ ಇವಾಗ ಟೆನ್ ಮಂತ್ ಆಗಿದೆ. ಯಾಕೆ ನೋಡೋಕ್ಕೆ ಹೋಗಿರಲಿಲ್ಲ ಅಂದರೆ ಮಿಥುನ್ ಇರಲಿಲ್ಲ ಅಲ್ವಾ, ಪಾಪುನು ಕರ್ಕೊಂಡು ಹೋಗೋದು ಕಷ್ಟ ಅನ್ನಿಸ್ತಿತ್ತು. ಹಾಗಾಗಿ ಮಿಥುನ್ ಬಂದಮೇಲೆ ಪಾಪು ನೋಡ್ಕೊಬರೋಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹೆಂಗೂ ಮಿಥುನ್ ಬಂದಿದ್ದಾರಲ್ವ, ಪಾಪು ನೋಡ್ಕೊಬರೋಕ್ಕೆ ಹೋಗೋಣ ಅಂತೇಳಿ ಹೊರ ಹೋಗಿ ಬಂದ್ವಿ. ಆಲ್ರೆಡಿ ಹೋಗಿ ಬಂದಿದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾರ್ನಿಂಗು ಬಂದು ಬಸ್ಸಲ್ಲಿ ಹೋಗಿದ್ವಿ. ಕಾರಲ್ಲಿ ಹೋದರೆ ರಿಸ್ಕ್ ಆಗುತ್ತೆ ಪಾಪುನ ಕರ್ಕೊಂಡು ಅಂತ ಹೇಳ್ಬಿಟ್ಟು. ನೈಟ್ ಜರ್ನಿ ಮಾಡೋದ್ರಿಂದ ಪಾಪುಗೂ ಅಷ್ಟು ದೂರ ಜರ್ನಿ ಮಾಡೋದು ಅಷ್ಟು ಕಷ್ಟ ಅನಿಸಲ್ಲ. ಮಲ್ಕೊಂಡು ಹೋಗಿ ಮಲ್ಕೊಂಡು ಬಂದುಬಿಡ್ಬೋದಲ್ಲ ಅಂತೇಳ್ಬಿಟ್ಟು ಬಸ್ಸಲ್ಲೇ ಆರಾಮಾಗಿ ಹೋಗಿ ಬಂದಿದ್ವಿ. ಸಿಕ್ಸ್ ಓ ಕ್ಲಾಕಿಗೆ ಮನೆಗೆ ರೀಚ್ ಆದ್ವಿ. ಬಂದು ಮಲ್ಕೊಂಡು ನೈನ್ ಓ ಕ್ಲಾಕ್ ಆಗಿತ್ತು. ಇವಾಗ ಸ್ವಲ್ಪ ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೀನಿ. ಆದಷ್ಟು ಡೈಲಿ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂತ ಟ್ರೈ ಮಾಡ್ತೀನಿ. ಕೆಲವೊಂದು ಸತಿ ವೀಡಿಯೋನ ಎಡಿಟ್ ಮಾಡೋಕ್ಕಾಗಲ್ಲ, ಹಾಗಾಗಿ ಡೈಲಿ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಡೈಲಿ ವೀಡಿಯೋಸ್ ಆಗಲಿಲ್ಲ ಅಂದರೂ ಒಂದಿನ ಬಿಟ್ಟು ಒಂದಿನ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ. ಪ್ಲೀಸ್ ನನ್ನ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿದ್ರೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.
ಇವಾಗ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮೊಟ್ಟೆ ಗಸಿ ಮಾಡಿಬಿಟ್ಟು ಹಾಗೆ ರೆಡಿ ಪರೋಟ ತೊಗೊಬರೋಣ ಅಂತ ಇದ್ದೀನಿ. ಆಲ್ರೆಡಿ ಟೈಮ್ ಆಗಿದೆ, ಯಾಕಂತ ಹೇಳಿದ್ರೆ ನಾವು ಬಂದಿದ್ದು ಲೇಟ್ ಲೇಟ್ ಅಂದರೆ ಆರು ಗಂಟೆ ಆಗಿತ್ತು. ಮತ್ತೆ ಬಂದು ಮಲ್ಕೊಂಡಿದ್ವಿ ಅಲ್ವಾ, ಎದ್ದಿದ್ದು ಲೇಟ್ ಆಯಿತು. ಹಾಗಾಗಿ ಅಮ್ಮ ಹೇಳಿದ್ರು ಮಿಥುನವ್ರಿಗೆ ಉಪ್ಪಿಟ್ಟು ಮಾಡ್ಕೊಡೋಣ, ನಮಗೆ ಪುಳಿಯೋಗರೆ ಮಾಡ್ಕೊಡೋಣ ಅಂತ. ಬೆಳಗ್ಗೆ ರೈಸ್ ಐಟಮ್ ತಿನ್ನಲ್ಲ ಅವರು ಅಂತ ಹೇಳ್ಬಿಟ್ಟು ಇವಾಗ ಉಪ್ಪಿಟ್ಟು ಪುಳಿಯೋಗರೆ ಎರಡೆರಡು ತಿಂಡಿ ಮಾಡೋಕ್ಕಿಂತ ಪರೋಟ ಮಾಡಿಬಿಟ್ಟು ಎಗ್ ಗ್ರೇವಿ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ. ಅಮ್ಮ ರೆಡಿ ಪರೋಟ ತರೋ ತರಕ್ಕೆ ಹೋಗಿದ್ದಾರೆ. ನಾನು ಇವಾಗ ಗ್ರೇವಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಬೇಕು ಇವತ್ತು ಆದರೆ ಕೇರಳಕ್ಕೆ ಹೋಗೋಣ ಅಂತ. ನಾಳೆ ಹೋಗೋ ಪ್ಲಾನ್ ಇದ್ದಿದ್ದು. ಮಿಥುನ್ ಅವ್ರು ಹೇಳ್ತಾ ಇದ್ರು ಪಾಪು ಬರ್ತ್ಡೇ ಟೂ ಡೇಸ್ ಮಾತ್ರ ಬಾಕಿ ಇರುತ್ತೆ, ಇವಾಗಲೇ ಇವತ್ತೇ ಹೋದರೆ ನಮಗೆ ನಾಳೆ ಒಂದಿನ ಫ್ರೀ ಸಿಗುತ್ತೆ, ನಾಳೆ ಶಾಪಿಂಗ್ ಎಲ್ಲ ಮಾಡ್ಬೋದು ಅಂತ. ಹಂಗಾಗಿ ಆದರೆ ಇವತ್ತು ಹೋಗ್ಬೇಕು. ಟೈಮ್ ಆಗಲೇ ಒಂಬತ್ತು ಗಂಟೆ ಆಗಿದೆ. ಬೇಗ ಅಡುಗೆಗೆಲ್ಲ ಅಂದರೆ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಿಕೊಂಡು ಡಿಸೈಡ್ ಮಾಡಬೇಕು ಏನು ಮಾಡೋದು ಅಂತ ಹೇಳ್ಬಿಟ್ಟು.
ಅಮ್ಮ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಂದ?
ತಗ.
ಆಯ್ತು, ತಗೋ ಅಂತ್ಯಾ?
ತಗೊಳ್ಳಿ.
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 ತಗೋ ಅನ್ಬೇಕಾ, ತಗೊಳ್ಳಿ ಅನ್ಬೇಕಾ?
ತಗೊಳ್ಳಿ ಪುಕ್ಕ.
ಅಕ್ರಮಣನಿಗೆ ಹಂಗಂತಾರೆ, ಹಂಗನ್ಬಾರ್ದು. ತಗೊಳ್ಳಿ, ದುಡ್ಡು ತಗೊಳ್ಳಿ.
ಯಾರ ಅಂಗಡಿಗೆ ಹೋಗಿದ್ರಿ ನೀವು?
ಅಕ್ಕ ಮಾಮ.
ಬನ್ನಿ ಈ ಕಡೆ.
ಹಂಗೆಲ್ಲ ಹೇಳ್ಬಾರ್ದು, ತುಂಬ ಚೆನ್ನಾಗ್ತಾನೆ.
ಇವತ್ತು ನಾವು ಅಚ್ಚಮ್ಮ ಮನೆಗೆ ಹೋಗ್ತೀವಲ್ಲ, ದಿಯನ್ ಬಿಟ್ಟು ಹೋಗ್ತೀವಿ.
ವಾ ಪಪ್ಪ.
ಇವಾಗ ಸಿಂಪಲಾಗಿ ಒಂದು ಮೊಟ್ಟೆ ಗ್ರೇವಿನ ಮಾಡ್ಕೊಂಡಿದ್ದೀನಿ, ನೋಡ್ಬೋದು ಇಲ್ಲಿ. ಚೆನ್ನಾಗಾಗುತ್ತೆ ಚಪಾತಿಗೆ, ರೊಟ್ಟಿಗೆ, ಈ ಥರ ಪರೋಟಕ್ಕೆಲ್ಲ ಚೆನ್ನಾಗಾಗುತ್ತೆ. ಏನಿಲ್ಲ, ಸಿಂಪಲ್. ಅದ್ರ ರೆಸಿಪಿ ಏನು ತೋರಿಸ್ಕೊಂಡಿಲ್ಲ, ಮಾಮೂಲಿ ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ ಮಾಡಿದ್ದೀನಿ. ಸಿಂಪಲಾಗಿ ಬೇಗ ಆಗಲಿ ಅಂತೇಳಿ ಬೇಗ ಮಾಡಿದೆ. ಹಾಗೆ ರೆಡಿ ಪರೋಟನ ಒಂದು ಸೈಡ್ ಬಿಸಿ ಮಾಡ್ತಾಯಿದ್ದೀನಿ, ಮಿಥುನವ್ರಿಗೆ ತಿಂಡಿ ಕೊಡೋಣ ಅಂತೇಳ್ಬಿಟ್ಟು. ಬೆಳಗ್ಗೆ ಹೊತ್ತು ರೈಸ್ ಐಟಮ್ ತಿನ್ನಲ್ವಲ್ಲ, ಹಾಗಾಗಿ ರಿಸ್ಕು, ಚಪಾತಿ ರೊಟ್ಟಿ ಇದೇ ಥರದ್ದೇ ಮಾಡಬೇಕು. ಟೈಮ್ ಆಗಿಬಿಟ್ಟಿತ್ತಲ್ವ ಇವತ್ತು ಅಂತೇಳ್ಬಿಟ್ಟು ಇದೇ ರೆಡಿ ಪರೋಟ ಬರುತ್ತಲ್ವ, ಅದನ್ನು ತೊಗೊಬಂದು ಅದನ್ನೇ ಮಾಡಿದ್ವಿ. ಇನ್ನೊಂದು ಸೈಡು ಸ್ವಲ್ಪ ಇನ್ನೊಂದು ಸ್ವಲ್ಪ ತಿಕ್ಕಾಗಲಿ ಗ್ರೇವಿ ಅಂತೇಳ್ಬಿಟ್ಟು ಹಂಗೆ ಸಣ್ಣ ಉರಿಯಲ್ಲಿ ಇಟ್ಬಿಟ್ಟು ಒಂದು ಕಡೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಕಡೆ ಫ್ರೈ ಮಾಡ್ತಾ ಇದ್ದೀನಿ. ಸ್ನೋರಿಂಗ್ ಸ್ಮೆ ಸೌಂಡ್ ಕೇಳಿಸ್ತಿದ್ಯಾ? ನನ್ನ ಮಗಳು ಸ್ನೋರಿಂಗ್ ಮಾಡ್ತಾಯಿದ್ದಾಳೆ ನಾನು ವಾಯ್ಸ್ ಓವರ್ ಕೊಡುವಾಗ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ದಿಯಾ, ಅಲ್ಲಿ ಬೆಕ್ಕಿಲ್ಲ, ಸುಮ್ಮನಿರು. ಪಪ್ಪಗೆ ತಿನ್ಸು, ಅಲ್ಲಿ ಬೆಕ್ಕಿಗೆ ತಿನ್ನಿಸ್ಬೇಡ. ದಿಯಾ.
ನೆಕ್ಸ್ಟು ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಆದಮೇಲೆ ಸ್ವಲ್ಪ ಶಾಪ್ ಹತ್ರ ಹೋಗಿ ಬರೋಣ ಅಂತಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ಇನ್ನೊಂದು ಟೆನ್ ಡೇಸ್ನು ನಾವು ಕೇರಳಕ್ಕೆ ಹೋದರೆ ಬರೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಶಾಪಲ್ಲಿ ಸಿ ಸಿ ಕ್ಯಾಮ್ರಾ ಪ್ರಾಬ್ಲಮ್ ಆಗಿತ್ತು, ಅದನ್ನೆಲ್ಲ ಸೆಟ್ ಮಾಡಿಬಿಟ್ಟು ಬರೋಣ ಅಂತೇಳಿ ನಾನು ರೆಡಿ ಆಗ್ತಾಯಿದ್ದೆ. ಶಾಪಿಗೆ ಬಂದ್ವಿ. ಇವಾಗ ಸ್ವಲ್ಪ ಹೊತ್ತಾಯಿತು ಬಂದುಬಿಟ್ಟು. ಸಿ ಸಿ ಕ್ಯಾಮ್ರಾ ಎಲ್ಲ ರೆಡಿ ಮಾಡಿದರು. ರೆಡಿ ಮಾಡಾದಮೇಲೆ ಮಿಥುನ್ ಹಾಗೆ ನಮ್ಮ ಶಾಪಿನ ಹುಡುಗಿ ಸೇರಿಬಿಟ್ಟು ಸ್ವಲ್ಪ ಶಾಪಿಂದು ಐಟಮ್ಸ್ನೆಲ್ಲ ಕ್ಲೀನಾಗಿ ಅರೇಂಜ್ ಮಾಡ್ತಾಯಿದ್ರು. ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು ಅವರಿಗೆ, ಹಾಗಾಗಿ ಅವರೇ ಸ್ವಲ್ಪ ಫೋಲ್ಡ್ ಮಾಡಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಆಮೇಲೆ ನಾನು ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಹನ್ನೆರಡೂವರೆ ಆಯಿತು. ಇನ್ನೂ ಮಿಥುನ್ ಅವ್ರ ಕೆಲಸ ಮುಗ್ದಿರಲಿಲ್ಲ. ನಾನು ಮನೆಗೆ ಹೋಗಿ ಬಿರಿಯಾನಿ ರೆಡಿ ಮಾಡ್ತಿರ್ತೀನಿ, ನೀವು ಎಲ್ಲ ರೆಡಿ ಮಾಡಿ ಬನ್ನಿ ಅಂತೇಳ್ಬಿಟ್ಟು ನಾನು ಮನೆಗೆ ಬಂದೆ. ನಾನು ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಇವಾಗ ಸ್ವಲ್ಪ ಗ್ರೀನ್ ಕಲರಲ್ಲಿ ಕಲರ್ ಚೇಂಜ್ ಮಾಡಿ ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ.
ಆ್ಯಕ್ಚುಲಿ ಇವತ್ತು ತ್ರೀ ಓ ಕ್ಲಾಕಿಗೆ ಹೋಗಬೇಕು ಅಂತೇಳಿ ಹೊರಟ್ವಿ. ಬಟ್ ಶಾಪಿಗೆ ಹೋಗಿದ್ದು ಸ್ವಲ್ಪ ಕ್ಯಾಮ್ರಾ ಸೆಟ್ ಮಾಡಬೇಕಾಗಿತ್ತು ಶಾಪಲ್ಲಿ. ಅದೇ ತುಂಬ ಹೊತ್ತು ಲೇಟ್ ಆಗಿಬಿಡ್ತು, ಒಂದೂವರೆ ಆಯಿತು. ನಾನು ಇವಾಗ ಬಂದುಬಿಟ್ಟು ಬಿರಿಯಾನಿಗೆ ಚಿಕನ್ನೆಲ್ಲ ತರಿಸಿಟ್ಟಿದ್ದೆ ನಮ್ಮಪ್ಪ ಹತ್ರ. ನಾನು ಮಿಥುನ್ ಇನ್ನೂ ಶಾಪಲ್ಲೇ ಇದ್ದಾರೆ, ಅದಿನ್ನೂ ರೆಡಿ ಆಗಿರಲಿಲ್ಲ, ಇನ್ನು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬಂದು ಬಿರಿಯಾನಿ ಮಾಡ್ತಾಯಿದ್ದೀನಿ. ಲೇಟ್ ಆದರೆ ಇಲ್ಲಿಂದ ಫೋರ್ ಆ್ಯಂಡ್ ಹಾಫ್ ಅವರ್ ಆದರೂ ಜರ್ನಿ ಮಾಡಬೇಕು, ಕಾರಲ್ಲಿ ಹೋಗೋದಲ್ವ. ಮತ್ತು ಲ ನೈಟ್ ಆದರೆ ಪಾಪನ ಕರ್ಕೊಂಡು ಹೋಗೋಕೆ ಹಿಂಸೆ ಆಗುತ್ತೆ. ಅರ್ಲಿ ಮಾರ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗೋದು ಕ್ಯಾನ್ಸಲ್ ಆಯಿತು. ಇಲ್ಲಾಂದರೆ ಇವತ್ತೇ ಹೋಗ್ಬಿಡ್ತಿದ್ವಿ. ಕ್ಯಾಮ್ರಾ ಸರಿಯಾಗಿದೆ, C C C C T V camera ಸರಿಯಾಗಿದ್ದಿದ್ರೆ. ಇವಾಗ ನಾನು ಪಲಾವ್ ಮಾಡಿ ಪಲಾವ್ ಮಾಡ್ತಿದ್ದೀನಿ ಅಂತೀನಿ, ಸರಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಪಾಪು ಇನ್ನೂ ಮಲಗಿದಾಳೆ, ಇನ್ನೂ ಮಿಥುನ್ ಬಂದಿಲ್ಲ. ಅಷ್ಟರಲ್ಲಿ ಬಿರಿಯಾನಿ ರೆಡಿ ಮಾಡಿ, ತುಂಬ ದಿನ ಆಗಿತ್ತು ಬಿರಿಯಾನಿ ತಿಂದಲೆ, ಚಿಕನ್ ಬಿರಿಯಾನಿ ತಿಂದಲೆ, ಹಾಗಾಗಿ ಮಾಡ್ತಾ ಇದ್ದೀನಿ.
ನನ್ನ ಮಗಳು ನಿದ್ದೆ ಮಾಡಿದ್ಲು. ನಾವು ಹೋದ್ಮೇಲೆ ಅಳ್ತಾ ಇದ್ಲಂತೆ, ಮಮ್ಮಿ ಬೇಕು ಪಪ್ಪ ಬೇಕು ಅಂತ ಹೇಳ್ಬಿಟ್ಟು. ಇವಾಗ ಎಷ್ಟು ಹಚ್ಕೊಬಿಟ್ಟಿದ್ದಾಳೆ ಅಂದರೆ ಅವರಪ್ಪನ ಎಲ್ಲಾದರೂ ಹೋದ್ರೂ ಎಲ್ಲಿ ಪಪ್ಪ ಎಲ್ಲಿ ಪಪ್ಪ ಬೇಕು ಪಪ್ಪ ಬೇಕು ಅಂತ ಹುಡುಕ್ತಾ ಇರ್ತಾಳೆ. ಹಾಗೆ ನೋಡ್ಬೋದು, ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಮಿಥುನ್ ಅವ್ರ ಪಾಪಗೆ ಆ್ಯಂಕ್ಲೆಟ್ ತೊಗೊಬಂದಿದ್ರು ಅಂತ. ಹತ್ತಿರದಿಂದ ತೋರಿಸ್ತಿದ್ದೀನಿ. ಡಿಸೈನು ಸಿಂಪಲ್ ಆಗಿದೆ, ಕ್ಯೂಟಾಗಿ ಕಾಣಿಸ್ತಿತ್ತು ನನ್ನ ಮಗಳಿಗೆ, ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಅವರಪ್ಪನ ಆಸೆ ನನ್ನ ಮಗಳಿಗೆ ಚಿನ್ನದ ಕಾಲು ಚೈನ್ ಹಾಕಬೇಕು ಅಂತ ಹೇಳ್ಬಿಟ್ಟು, ಹಾಗಾಗಿ ತೊಗೊಬಂದಿದ್ರು. ನೆಕ್ಸ್ಟು ಮತ್ತೆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಶಾಪಿಗೆ ಹೋಗಿದ್ದೆ. ನಾನು ಶಾಪಿಗೆ ಹೋಗುವಾಗ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಫೈವ್ ತರ್ಟಿ ತ ಸಿಕ್ಸ್ ಓ ಕ್ಲಾಕ್ ತನಕ ಶಾಪಲ್ಲಿ ಹುಡುಗಿ ಇರ್ತಾಳೆ. ಅವಳು ಹೋಗೋ ತನಕ ನಾನು ಹೋಗಿಬಿಟ್ಟು ಮಿಥುನ್ ಸ್ವಲ್ಪ ಅರೇಂಜ್ ಎಲ್ಲ ಮಾಡಿದ್ದೀನಿ ಬೇರೆ ಬೇರೆ ಕಡೆ. ಅದರದ್ದು ಎಲ್ಲ ಅವಳಿಗೆ ಹೇಳು, ಇನ್ನೊಂದು ಹತ್ತು ದಿನ ನಾವಿರಲ್ವಲ್ಲ ಅಂತೇಳಿ ಮತ್ತೆ ಕರ್ಕೊಂಡೋದ್ರು. ಮತ್ತೆ ನಾನು ಹೊರಟು ಆರು ಗಂಟೆ ಅಷ್ಟೊತ್ತಿಗೆ ಶಾಪ್ ಹತ್ರ ಹೋದೆ. ಎಲ್ಲ ಕೆಳಗಡೆ ಹಾಕ್ಬಿಟ್ಟು ಎಲ್ಲ ಫೋಲ್ಡ್ ಮಾಡಿಟ್ಟಿದ್ರು. ಶಾಪನ್ನೇ ಬೇರೆ ಹೊಸ ಥರ ಮಾಡ್ತಾಯಿದ್ರು. ಇನ್ನೂ ಫುಲ್ ರೆಡಿ ಆಗಿರಲಿಲ್ಲ, ಅರ್ಧ ರೆಡಿಯಾಗಿತ್ತು. ಎಲ್ಲ ಫೋಲ್ಡ್ ಮಾಡಿ ತೆಗೆದಿಡ್ತಾಯಿದ್ರು. ಅವಳು ಹುಡುಗಿ ಹೋಗಿದ್ಲು, ಇವ್ರು ರೆಡಿ ಮಾಡ್ತಾಯಿದ್ರು. ನಾನು ಇನ್ನೂ ತುಂಬ ದಿನ ಟೈಮ್ ಇದೆ, ಸುಮ್ಮನಿರಿ ಸುಮ್ಮನಿರಿ ಅಂದರೆ ನಾನು ಇವಾಗ ಸುಮ್ಮನೆ ಇದ್ದೀನಲ್ಲ, ನಾನೇ ಫೋಲ್ಡ್ ಮಾಡಿಡ್ತೀನಿ ಅಂತೇಳ್ಬಿಟ್ಟು ಫೋಲ್ಡ್ ಮಾಡಿಡ್ತಾಯಿದ್ರು. ನಾನು ಮೊದಲೇ ಹೇಳ್ದಂಗೆ ನೀಟಾಗಿರಬೇಕು, ಅವ್ರಿಗೆ ನೀಟಾಗಿ ಕ್ಲೀನಾಗಿರಬೇಕು. ಹಾಗಾಗಿ ಅವರೇ ಅರೇಂಜ್ ಮಾಡಿಡ್ತಾ ಇದ್ದಾರೆ. ನಾನು ತೋರಿಸ್ತೀನಿ ಹೆಂಗೆ ಅರೇಂಜ್ ಮಾಡಿಟ್ಟಿದ್ದಾರೆ ಅಂತ. ಒಂದು ಸೈಡ್ ಫುಲ್ ಮಾಡಿಟ್ಟಿದ್ದಾರೆ, ಇನ್ನೊಂದು ಸೈಡು ಇನ್ನೊಂದೆರಡು ಸೈಡು ಮಾಡೋಕ್ಕಿದೆ. ಹಾಗೆ ನಾನು ಅವ್ರಿಗೆ ಒಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾಯಿದ್ದೆ. ಇಬ್ಬರು ಸೇರಿಬಿಟ್ಟು, ಇಬ್ಬರು ಸೇರೇನಿಲ್ಲ, ನಾನು ಅಷ್ಟೇ ಎತ್ಕೊಟ್ಟಿದ್ದೆಲ್ಲ ಆಲ್ಮೋಸ್ಟ್ ಅವರೇ ಕ್ಲೀನ್ ಮಾಡಿರೋದು.
ನಾನು ಸಂಜೆ ಮೇಲೆ ಮತ್ತೆ ಶಾಪಿಗೆ ಬಂದೆ, ಹೋಗಿ ಮಲ್ಕೊಂಡಿದ್ದೆ ಊಟ ಮಾಡಿ. ಆದರೆ ಮಿಥುನ್ ಫುಲ್ಲು ಶಾಪೆಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದಾರೆ, ಹೊಸ ಶಾಪ್ ಮಾಡಿಬಿಟ್ಟಿದ್ದಾರೆ.
ಇನ್ನೂ ಈ ಕಡೆದೆಲ್ಲ ಇನ್ನೂ ರೆಡಿ ಆಗಿಲ್ಲ, ರೆಡಿ ಮಾಡ್ತಾ ಇದ್ದಾರೆ.
ಹಾಗೆ.
ಇಲ್ಲಿ ನೋಡಿ, ಫುಲ್ಲು ಶ್ರೀ ಫುಲ್ಲು ಜಿಗಿ ಜಿಗಿ. ಅದಕ್ಕೆ ನಮ್ಮ ಶಾಪ್ ಹುಡುಗಿ ಹೇಳ್ತಾ ಇದ್ಲು, ಅಕ್ಕ ಹೊಸ ಅಂಗಡಿ ಮಾಡಿದಾರೆ ನೋಡಿ ಅಕ್ಕ ಅಂತ. ಇನ್ನು ಫುಲ್ ಬೆಂಕಿ ಶಾಪು. ಸುಸ್ತಾಯ್ತಾ ಏಟಾ?
ಇಲ್ಲಪ್ಪ,
ಆಗಿಲ್ವಾ?
ಹೊಸ ಅಂಗಡಿ ತರ ಇದೆಯಾ?
ಫುಲ್ ಫೋಲ್ಡಿಂಗ್ ಎಲ್ಲ ಮಾಡಿ ತೆಗ್ದಿಡ್ತಾ ಇದ್ದಾರೆ.
ಫುಲ್ಲು ನೀಟಾಗಿ ನೀನು ಒಂದ್ ದಿವಸ ಆದ್ರೂ ಈ ಥರ ಮಾಡಿಸಿದ್ದಕ್ಕ ಒಂದು ದಿನ.
ಶ್ರೀ ಇವ್ರು ಬರೋಕ್ಕಿಂತ ಎರಡು ದಿನ ಮುಂಚೆ ಅಷ್ಟೇ ಎಲ್ಲ ಫೋಲ್ಡ್ ಮಾಡಿಟ್ಟಿದ್ದೆ. ಆದರೂ ಎಲ್ಲ ಫೋಲ್ಡ್ ಮಾಡಿಸಿಟ್ರು ಹಂಗೆ ಕಾಣಿಸ್ತಿರ್ಲಿಲ್ಲ. ಇವತ್ತು ಫುಲ್ಲು ಜಿಗಿ ಜಿಗಿಯಾಗಿ ಕಾಣಿಸ್ತಾ ಇದೆ.
ನೆಕ್ಸ್ಟ್ ನಾವು ಸೆವೆನ್ ತರ್ಟಿ ಅಷ್ಟೊತ್ತಿಗೆ ಶಾಪ್ನ ಕ್ಲೋಸ್ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟು ಹೋಗೋಕ್ಕಾಗಲಿಲ್ಲ ಅಲ್ವಾ, ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ಮನೆಯಿಂದ ಹೊರಡೋಣ ಕೇರಳಕ್ಕೆ. ಪಾಪು ಮಲಗಿರುವಾಗಲೇ ಹಾಗೆ ಕರ್ಕೊಂಡು ಹೋಗೋಣ, ಎದ್ರೆ ಹಠ ಮಾಡ್ತಾಳೆ, ಕಾರಿಂದ ಇಳಿಬೇಕು ಅಂತ ಹೇಳ್ತಾಳೆ ಅಂತ ಹೇಳ್ಬಿಟ್ಟು ಬಟ್ಟೆನೆಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ವಿ. ಪಾಪು ಡ್ರೆಸ್ಗಳನ್ನೆಲ್ಲ ತೆಗೆದಿಟ್ಟಿದ್ದೀನಿ, ಫೋಲ್ಡ್ ಮಾಡಿಡಬೇಕು, ಎಲ್ಲ ತೆಗೆದಿಟ್ಟಿದ್ದು. ಪ್ಯಾಕಿಂಗ್ ಕೆಲಸ ಮಿಥುನ್ದು ಯಾವಾಗಲೂ ಅಷ್ಟೇ. ನೆಕ್ಸ್ಟ್ ನಾನು ಯಾವ ಸೀರೆ ಉಡೋದು ಪಾಪು ಬರ್ಡೇಗೆ ಅಂತ ಕನ್ಫ್ಯೂಷನಲ್ಲಿದ್ದೆ. ಇದನ್ನು ಒಂದು ಟೂ ಮಂತ್ ಬ್ಯಾಕೇ ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಇನ್ನೂ ಉಟ್ಕೊಂಡಿರಲಿಲ್ಲ. ಒಂಥರ ಬನಾರಸಿ ಸ್ಯಾರಿ ಬರುತ್ತಲ್ವ ಆ ಥರ ಇದೆ. ಅದಕ್ಕೆ ಮಿಷಿನ್ ಎಂಬ್ರಾಯ್ಡರಿ ಮಾಡಿಸಿದ್ದೆ. ನೋಡ್ಬೋದು ಇಲ್ಲಿ ನೆಕ್ ಯಾವ ಥರ ಇದೆ ಅಂತೇಳ್ಬಿಟ್ಟು ವರ್ಕ್ ಮಾಡಿಸಿ ನಾನೇ ಸ್ಟಿಚ್ ಮಾಡ್ಕೊಂಡಿದ್ದೆ. ಒಂದು ಸತಿನೂ ಉಟ್ಟಿಲ್ಲ, ಇದನ್ನು ಉಟ್ಕೊಳ್ಳೋದಾ ಅಥವಾ ಇನ್ನೊಂದು ಸ್ಯಾರಿನೂ ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಉಟ್ಕೊಳ್ಳೋದಾ ಅಂತ ಕನ್ಫ್ಯೂಷನಲ್ಲಿದ್ದೆ. ನೆಕ್ಸ್ಟ್ ಇದೊಂದು ಫ್ರಾಕು ಪಾಪುಗೆ ಫಸ್ಟ್ ಇಯರ್ ಬರ್ತಡೇಲಿ ತೆಗೆದಿದ್ದಿದ್ದು ಫ್ರಾಕ್ ಇದು. ಇನ್ನೂ ಚೆನ್ನಾಗಿದೆ, ಇನ್ನೂ ಆಗುತ್ತೆ. ಸ್ವಲ್ಪ ದೊಡ್ಡ ಸೈಜೇ ತೊಗೊಂಡಿದ್ವಿ, ಅದನ್ನೆಲ್ಲ ತೆಗೆದಿಟ್ಕೋತಾ ಇದ್ದೆ. ನೆಕ್ಸ್ಟು ಅಜ್ಜಿ, ಅಮ್ಮ, ನನ್ನ ತಂಗಿ ಎಲ್ಲರೂ ಇದ್ದರು, ಆಂಟಿಯವರೆಲ್ಲ ಇದ್ದರು. ಇನ್ನು ಮಾರನೇ ದಿನ ಹೋಗ್ತೀವಲ್ವ ಅಂತೇಳ್ಬಿಟ್ರು ಎಲ್ಲರೂ ಬಂದಿದ್ದರು ಮನೆಗೇನೆ. ಇನ್ನು ಇದಿಷ್ಟು ಬಟ್ಟೆಗಳೆಲ್ಲ ಇದೆ, ಫೋಲ್ಡ್ ಮಾಡಿ ಪ್ಯಾಕ್ ಮಾಡಿ.
ಸರಿ ಸರಿ, ಬಾಯ್
ಇವ್ರ ಹತ್ರ ಮಾತಾಡ್ಕೊಂಡು ನಿಂತಿದ್ರೆ ಕೆಲ್ಸನೂ ಆಗಲ್ಲ.
ಬಾಯ್ ಶಿಯು.
ಬಾಯ್.
ನಾನು ಐದು ನಿಮಿಷ ಕಾಫಿ ಮಾಡ್ಕೊಂಡು ಕುಡ್ಕೊಂಡು ಬೇಗ ಹೊರಟ್ಬಿಡಿ.
ಇಲ್ಲಿದೆ.
ಸಮಯಕ್ಕೆ ಸರಿಯಾಗಿ ಹೊರಟ್ರೆ
ಅಮ್ಮ ಎಷ್ಟು ಎಲ್ಲಿ ಎಲ್ಲಿಗೆ ಹೋಗಿದ್ದೆ?
ಬಾಯ್ ಬಾಯ್.
ದೊಡ್ಡಮ್ಮನ ಮನೆಗೆ ಎಲ್ಲರಿಗೂ.
ಸಾಕಾ ಸಾಕಾ
ದೊಡ್ಡಮ್ಮನೆ ಬೇಬಿ ಇಲ್ಲಿ ಕೂತಿದ್ದಲ್ಲ,
ಸರಿನಾ?
ಸಾಕಾ.
ಎಲ್ಲೋದ್ಲು ಅಂತೆ.
ಅಳತೆಗೆ ಬ್ಲೌಸ್ ಅಳತೆಗೂ ಫೋನ್ ಮಾಡಿದ್ರಾ?
ಅಮ್ಮ ಇಲ್ಲೋಡು, ಬಾಯ್ಲಿದ್ಯಾ? ಪಪ್ಪನ್ ಕುರ್ಸಿ.
ಇವಾಗ ಪಾಪು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ <coughs> ತೆಗೆದಿಟ್ಕೋತಾ ಇದ್ದೀವಿ. ಎಲ್ಲರದ್ದು ಬಟ್ಟೆನೆಲ್ಲ ಪ್ಯಾಕ್ ಮಾಡಿಟ್ಕೊಂಡ್ರೆ ಕೆಲಸ ಮುಗಿಯುತ್ತೆ, ಬೆಳಗ್ಗೆ ಬೇಗ ಹೊರಡೋಕ್ಕೆ ಸರಿಯಾಗುತ್ತೆ ಅಂತೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೀವಿ. ಈ ಸಣ್ಣ ಗ್ಯಾಪಲ್ಲಿ ನನ್ನ ಮಗಳು ಕೈಯಲ್ಲಿ ಒಂದು ರೇಸರ್ ಇಟ್ಕೊಬಿಟ್ಟಿದ್ಲು. ನಾವು ಅಷ್ಟೊಂದು ಅಬ್ಸರ್ವ್ ಮಾಡಿರಲಿಲ್ಲ, ಅಂದರೆ ಅದರಲ್ಲಿ ಇದು ಮಾಡ್ಕೊಬಿಡ್ತಾಳೆ ಅಂತ. ರೇಸರ್ ಇಟ್ಕೊಬಿಟ್ಟು ಆಟ ಆಡ್ತಾ ಇದ್ದವಳು ಕೈ ಹೆಂಗೋ ಕುಯ್ಕೊಬಿಟ್ಟಿತ್ತು. ಕೈಯಲ್ಲಿ ಆಮೇಲೆ ನೋಡ್ತೀವಿ ಕೈಯ ಬ್ಲಡ್ ಬರ್ತಾಯಿದೆ, ಗಾಯ ಆಗಿಬಿಟ್ಟಿತ್ತು. ಅಯ್ಯೋ, ಮಕ್ಕಳನ್ನ ಇಟ್ಕೊಂಡು ನೋಡಿ ಅದು ಕೈಯಲ್ಲಿ ಇದೆಯಲ್ಲ, ಎಷ್ಟು ಕೇರ್ಫುಲ್ ಆಗಿದ್ದರೂ ಕಮ್ಮಿನೇ. ಅದು ಯಾವ ಗ್ಯಾಪಲ್ಲಿ ಕೈ ಕುಯ್ಕೊಂಡಿದ್ದಾಳೆ ಅಂತಲೇ ಗೊತ್ತಿಲ್ಲ. ಅಲ್ಲಿ ಚೇರ್ ಮೇಲೆ ಕೂತಿದ್ಲಲ್ಲ, ಆ ಚೇರೆಲ್ಲ ಬ್ಲಡ್ ಆಗಿಬಿಟ್ಟಿತ್ತು. ಆಮೇಲೆ ಅದಕ್ಕೆಲ್ಲ ಅರಿಶಿನ ಪುಡಿ ಪ್ಲಾಸ್ಟರ್ ಎಲ್ಲ ಹಚ್ಚಿ ಹಾಕಿಬಿಟ್ಟು ಇದು ಮಾಡಿದ್ವಿ. ಸದ್ಯ ಸ್ವಲ್ಪ ಗಾಯ ಆಗಿಬಿಟ್ಟಿತ್ತು. ಹಾಗೆ ನೆಕ್ಸ್ಟು ಇದು ಕೇರಳದ್ದು ಲಂಗ ಬ್ಲೌಸು. ಇದನ್ನು ಗುರುವಾಯೂರ್ಗೆ ಹೋಗಿದ್ರು ನಮ್ಮ ಅತ್ತೆಯವರು, ಆವಾಗ ನಮ್ಮ ಅತ್ತೆ ತೊಗೊಬಂದಿದ್ರು. ಅದನ್ನು ಮಿಥುನವ್ರ ಹತ್ರ ಕೊಟ್ಟು ಕಳಿಸಿದ್ರು. ಆದರೆ ಇದು ಇವಾಗ ಸ್ವಲ್ಪ ದೊಡ್ಡದಾಗುತ್ತೆ, ಇವಾಗೇನು ಆಲ್ಟ್ರೇಷನ್ ಮಾಡೋದು ಬೇಡ, ನನ್ನ ಮಗಳು ಸ್ವಲ್ಪ ದೊಡ್ಡೋಳಾದ್ಮೇಲೆ ಹಾಕೋಣ ಅಂತೇಳ್ಬಿಟ್ಟು ಹಂಗೆ ಇಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನಾನು ಈ ಸತಿ ಒಂದು ಕೇರಳ ಸ್ಯಾರಿಲಿ ಲಂಗ ದಾವಣಿನ ಸ್ಟಿಚ್ ಮಾಡ್ಕೊಟ್ಟಿದ್ದೀನಿ. ನಾನು ಯಾವಾಗಾದ್ರೂ ವೇರ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ, ಚೆನ್ನಾಗಾಗಿದೆ. ಅದನ್ನು ಹಾಕಿದಾಗ ಚೆನ್ನಾಗಿ ತೋರಿಸ್ತೀನಿ ನಾನು ನಿಮಗೆ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಟೆಂಪಲ್ಗೆಲ್ಲ ಹೋಗೋತ್ತಿಗೆ ಚೆನ್ನಾಗಿ ಅನಿಸುತ್ತೆ. ಓಕೆ, ಹಾಗಾದರೆ ಇವತ್ತಿನ ವ್ಲಾಗ್ ಇಷ್ಟೇ. ಪ್ಯಾಕಿಂಗ್ ಎಲ್ಲ ಮಾಡ್ತಾಯಿದ್ದೀವಿ. ನೆಕ್ಸ್ಟು ಅತ್ತೆ ಮನೆಗೆ ಕೇರಳಕ್ಕೆ ಆಫ್ಟರ್ ಒನ್ ಇಯರ್ ಆದಮೇಲೆ ಹೋಗ್ತಾಯಿದ್ದೀವಿ. ಅಲ್ಲಿ ಹೋದ್ಮೇಲೆ ಕೆಲವೊಂದು ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಪಾಪು ಬರ್ತಡೇ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಿಲ್ಲ, ಸಿಂಪಲಾಗಿ ಮನೇಲೇ ಬರ್ತಡೇನ ಸೆಲೆಬ್ರೇಟ್ ಮಾಡೋದು. ಎಲ್ಲ ವೀಡಿಯೋಸು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇವತ್ತಿನ ವೀಡಿಯೋ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅನ್ನೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಹೀಗೆ ಆದಷ್ಟು ವೀಡಿಯೋಸ್ಗಳನ್ನು ನಿಮ್ಗೆ ಇಷ್ಟ ಆಗುವಂಥ ವೀಡಿಯೋಸ್ಗಳನ್ನು ನಾನು ನಿಮಗೆ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಹಾಗೆ ತುಂಬ ತಿಂಗಳೇ ಗ್ಯಾಪ್ ಆಗಿಬಿಡ್ತು ನಾನು ವೀಡಿಯೋಸ್ನ ಹಾಕೋದನ್ನು ಸ್ಟಾಪ್ ಮಾಡಿಬಿಟ್ಟು. ಹಾಗಾಗಿ ನನ್ನ ಸಬ್ಸ್ಕ್ರೈಬರೆಲ್ಲ ಕಮ್ಮಿ ಆಗಿಬಿಟ್ಟಿದ್ದಾರೆ, ವ್ಯೂಸ್ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಹಾಗಾಗಿ ಆದಷ್ಟು ಪ್ರಯತ್ನ ಮಾಡಿಬಿಟ್ಟು ಮತ್ತೆ ಹಳೆ ಥರನೇ ಡೈಲಿ ಆಗಲಿಲ್ಲ ಅಂದರೂ ಒಂದಿನ ಬಿಟ್ಟು ಒಂದಿನ, ಟೂ ಟೂ ಡೇಸ್ ಬಿಟ್ಟು ಒಂದಿನ ಹಾಗೆಲ್ಲ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಾಗಾಗಿ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಎಂತ ನಂಗೆ ಎಸೆಯೋದು?
ಅದೇ ನೀವು ಬಿಗ್ ಬಾಸ್ ಹೋಗ್ತೀರಿ, ನಿಮ್ಗೂ ಒಂದು ಹಾಕಕ್ಕೆ
ಅಲ್ಲಿ ನೋಡೆ ಅಕ್ಕ, ನಿನ್ನ ಮಗ್ಳು ಕಿತಾಪತಿ. ಒಂದೊಳ್ಳೆ ಸೀನ್ ಆಯ್ತು ಈ ವಿಡಿಯೋದಲ್ಲಿ. ಮಗು ಅವ್ರ ಅಪ್ಪಂಗೆ ಹೊಡಿತು, ಇವಳು ಮಗು ಹೊಡೆದ್ಲು ಬಟ್ಟೆಲಿ.
ಅಯ್ಯೋ ಅಯ್ಯೋ ಅಯ್ಯೋ, ಬೀಳ್ತಿದ್ದ ಅದು ಖುಷಿ ಕರ್ದಂಗ ಆಡ್ತಿರ್ಕೊಂಡು.
ಅದನ್ನಂತೂ ಒಂದು ದಿನ ಹಾಕಿಲ್ಲ ಇವಳು.
ಅದು ಹಾಕಕ್ಕಾಗತ್ತಿಲ್ಲ.
ನೀನು
ಎಲ್ರಿಗೂ ಭಾರ ಆಗ್ತೀನಿ.
ಬ್ಯಾಂಕ್ ಆಯ್ತು.
ಇಲ್ಲ,
ಅದೆಲ್ಲ ಬೇಡ ಕಣಮ್ಮ.
ವಾಚ್ ತಗೊಳಕ್ಕೂ ನನ್ನ ಹತ್ರ ದುಡ್ಡಿರ್ಲಿಲ್ಲ.
ಚೆನ್ನಾಗಿಲ್ಲ ಅದು, ಆಯ್ತು.
ಚೆನ್ನಾಗಿಲ್ಲ ಓ.
ಬೇಡ ಇದು.
ಹಾ, ಅದು ಅದ್ರಲ್ಲಿದೆ ಅಲ್ವಾ, ಪ್ಯಾಂಟ್ ಶರ್ಟ್ ಸೆಟ್ಟು.
ಅದು ಚೆನ್ನಾಗಿದೆ.
ಅದೆಲ್ಲ ಬೇಡ, ಇರು ನಾ ಕೊಡ್ಕೊಂಡು ಮತ್ತು ಚಿಕ್ಕ
ಇದು ಇದು ಚೆನ್ನಾಗಿತ್ತು ಕಣಮ್ಮನೆ.
ಚೆನ್ನಾಗಿರೋದೆಲ್ಲ ತಗೊಂಡೋಗಕ್ಕಾಗಲ್ಲ.